ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು,
ಹೇಗೆ
ಕ್ರೂರ ಕಾಳಿಂಗ,
ನೀನು ಅವತ್ತು ಮೆಟ್ಟಿದ್ದು?
ನನಗೆ ಇತ್ತೀಚೆಗೆ ಸ್ವಲ್ಪ ಭಾವನೆ ಕಡಿಮೆ ಆಗುದು.
ಹೌದಾ?
ಅಭಿನಯ ಮಾಡಬೇಕು ಅಂದರೆ ಅದಕ್ಕೆ ಸರಿಯಾದಂಥ ಪೂರಕ ಪಾತ್ರಗಳು ಬೇಕು.
ಹಾ, ಪೂರಕ.
ನಾನು ಕಾಳಿಂಗನನ್ನು ಮೆಟ್ಟಿದ್ಯಾರು?
ನೀನು?
ಮೆಟ್ಟಿದ್ದು ಹೌದು.
ಹೌದು.
ಮೆಟ್ಟಬೇಕಿದ್ರೆ ಕಾಳಿಂಗ ಬೇಡವಾ?
ಕಾಳಿಂಗ ಅಲ್ಲಿದ್ದಲ್ಲ, ಅಲ್ಲಿದ್ದಲ್ಲ.
ಆ ಕಾಳಿಂಗ ಆಗುದಿಲ್ಲ, ನಮಗಿಲ್ಲೊಂದು ಜಡೆ ಕಾಳಿಂಗ ಬೇಕು.
ಹಾ, ಜಡೆ ಕಾಳಿಂಗನ ಹೆಡೆ ಕಾಳಿಂಗನ.
ಅದು ಯಾವ್ದಾದ್ರೂ ನಾ ಹೆಡೆ ಮೆಟ್ತೇನೆ, ಒಂದು ಕಾಳಿಂಗ ಬೇಕಲ್ಲ ಈಗ.
ಈ ಕಾಳಿಂಗ ಎಲ್ಲಿಂದ ತರುವುದು ಮಾರ್ರೆ?
ಅತ್ತಿತ್ತ ಹುಡ್ಕುದು ಬೇಡ, ನೀನೇ ಕಾಳಿಂಗ.
ಯಾರು?
ಇವನು ಕಾಳಿಂಗ ಬೇಕಾ ಬೇಡವಾ? ಆ
ಬೇಡ, ನನ್ನ ಬೇಡ ಮಾರ್ರೆ.
ಬೇಕು ಬೇಕು,
ಕಾಳಿಂಗ ಎಲ್ಲ ನಂದು ಒಳ್ಳೇದಾಗೋದಿಲ್ಲ.
ಒಳ್ಳೇದಾಗ್ತದೆ ಮಾಡು. ಕಾಳಿಂಗ ನಿಂದೆ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ಹೆಡೆಯ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು,
ಕ್ರೂರ ಕಾಳಿಂಗ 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 ಬೇಕು.
ಸಾಲ್ದ
ಕಾಳಿಂಗ
ಕ್ರೂರ ಕಾಳಿಂಗನ ಕಾಳಿಂಗ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಹೆಡೆಯ ತುಳಿದು ಹೆಡೆಯು ತುಳಿದು ಬಂದ
ಓಯ್ ಭಾಗವತ್ರ ಸಾಕು ಮಾರ್ರೆ, ಬೇಡ
ಕಾಳಿಂಗ ಬೇಕಲ್ಲ ಅವ್ರಿಗೆ.
ಕ್ರೂರ ಕಾಳಿಂಗನ
ಬೇಡ ಬೇಡ ಬೇಡ.
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕಾಳಿಂಗನ ಹೆಡೆಯ ತುಳಿದು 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 ಹೆಡೆಯ ತುಳಿದು ಹೆಡೆಯ ತುಳಿದು.
ಕ್ರೂರ ಕಾಳಿಂಗನ,
ಏ ಏ ಮಕರಂದ,
ಓಯ್, ನನ್ನ ಅಭಿಮಾನಿ ಬಳಗದವ್ರೆ, ಬೇಡ ಅನ್ನಿ ಮಾರ್ರೆ.
ಆಯ್ತು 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 ಆಯ್ತು.
ಆ ಭಾಗವತರಿಗೆ ಪುರ್ಸೊತ್ತುಂಟಂತ ಅವ್ರಿಗೆ ಬೇಡ ಬೇಡ.
ಏಯ್ ಏಯ್ ಆಯ್ತಾ? ಬೇಡ ಬೇಡ ಚಂಡೆ ಅವ್ರಿಗೆ ಬಂದು ಬೇಕಂತ.
ಕಾಳಿಂಗ ಒಳ್ಳೇದಾಗಿದೆ, ಒಳ್ಳೆ ಕಾಳಿಂಗ.
ಇವ ನನ್ನ ಬುಡಕ್ಕೆ ಬಂದ.
ಮರ್ದನ ಒಳ್ಳೇದಿಲ್ಲ, ಕಾಳಿಂಗ ಒಳ್ಳೆ.
ಪ್ರಾರಂಭ ಕಾಳಿಂಗ.
ಕ್ರೂರ ಕಾಳಿಂಗನ
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗ ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ.
ಭಾಗವತರು ಬಂದ್ ಬೇಕಾ?
ಬೇಕು ಬೇಕು ಬೇಕು.
ಅಗತ್ಯ ಅಲ್ಲ, ಇಂಥ ಕಾಳಿಂಗ ಎಲ್ಲೂ ನೋಡ್ಲಿಲ್ಲ, ಇನ್ನೊಮ್ಮೆ ನೋಡ್ಬೇಕು.
ಭಾಗವತ್ರಿ
ಎಂಥ ಕಾಳಿಂಗ ಅವರೇ.
ನೀವು ಎಂತ, ನೀವು ಕಾಳಿಂಗನ್ನೇ ನೋಡ್ಲಿಲ್ಲ ಎಂತ ನನ್ನ ಎಂತ ಹೆಣ ಬೀಳ್ಸಂದದೆ ಅಂತ ಕರ್ಮ ಇದು.
ಒಳ್ಳೆ ಕಾಳಿಂಗ, ಒಳ್ಳೆ. ಹಾ.
ಇನ್ನೊಂದು ಕಾಳಿಂಗ. ಹಾ,
ಕಾಳಿಂಗ ಒಂದ್ಸಲ ಒಂದ್ಸಲ ಒಂದೇ ಸಲ ಒಂದೇ ಸಲ. ಕ್ರೂರ ಕಾಳಿಂಗ
ಕ್ರೂರ ಕಾಳಿಂಗನ ಹೆಡೆ
ಹೆಡೆಯ ತುಳಿದು ಬಂದ,
ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು.
ಕೃಷ್ಣಯ್ಯ, ಇನ್ನು ನಾನು
ಏ ಪಾಪ ತೆರೆ ಹಿಡಿದವ್ರಿಗೆ ಕಾಣ್ಲಿಲ್ಲ ಅಂತೆ.
ಅಲ್ಲ, ಬೇಡ, ಅವರಿಗೆ ಕಾಣುವುದೇ ಬೇಡ.
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಇನ್ನು ನಾನು ಹಾವಾಗಬೇಕಿದ್ರೆ ಸಾಯಂಕಾಲ ಹೊತ್ತೇ ನಿಂತುಳಿ, ಆವಾಗ ಒಳ್ಳೆ ಹಾವಾಗ್ತೇನೆ.
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ ತೀರ ಕಾಣೇಲೆ ನಾನು.